ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಕಾಲೇಜ್ ಹಾಗೂ ಪ್ರಾಥಮಿಕ ವಿಭಾಗದಲ್ಲಿ ರಾಷ್ಟ್ರೀಯ ಮತದಾರರ ದಿನ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆಡಳಿತಾಧಿಕಾರಿಗಳಾದ ಎ ಎಸ್ ಪಾಟೀಲ್ ಅವರು ವಹಿಸಿಕೊಂಡಿದ್ದರು. ವೇದಿಕೆ ಮೇಲೆ ಎಸ್ ಆರ್ ರಾಠೋಡ್ ಪ್ರಾಂಶುಪಾಲರು, ಮುಖ್ಯ ಗುರುಮಾತೆಯಾದ ಜಯಮಾಲಾ ಪಿ ಪಾಟೀಲ್ ಹಾಗೂ ಮುಖ್ಯ ಗುರುಗಳಾದ ಎ ಎಂ ಮುಚ್ಚಂಡಿಯವರು ಉಪಸ್ಥಿತರಿದ್ದರು. ಇವರೊಂದಿಗೆ ಸಹ ಶಿಕ್ಷಕರಾದ G B Avati, B S Khyadi, G S Bansode, Pratiksha Kulkarni ಇವರು ಉಪಸ್ಥಿತರಿದ್ದರು. ಕಾಲೇಜ್ ವಿಭಾಗದಿಂದ ಉಪನ್ಯಾಸಕರಾದ ವಿನೋದ್ ಡ್ಯಾನಿಯಲ್, ಚಂದ್ರಶೇಖರ್ ಮತ್ತು ರಶ್ಮಿ ನಾಗ್ಠಾಣ್ ಇವರು ಉಪಸ್ಥಿತರಿದ್ದರು. ಇವರೊಂದಿಗೆ ಈ ಸಂದರ್ಭದಲ್ಲಿ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ಮತ್ತು ಪ್ರಾಥಮಿಕ ವಿಭಾಗದ ಬೋಧಕ ಸಿಬ್ಬಂದಿಯು ಉಪಸ್ಥಿತರಿದ್ದರು. ಜೊತೆಗೆ ಸಮಸ್ತ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ರಾಷ್ಟ್ರೀಯ ಮತದಾರರ ದಿನ ಆಚರಣೆ ಕುರಿತು ಪ್ರೌಢಶಾಲಾ ವಿಭಾಗದ ಮುಖ್ಯ ಗುರುಮಾತೆಯಾದ ಜಯಮಾಲಾ ಪಿ ಪಾಟೀಲ್ ಅವರು ಸವಿಸ್ತಾರವಾಗಿ ಮಾತನಾಡಿದರು. ಅವರೊಂದಿಗೆ ಪ್ರತಿಜ್ಞಾ ವಿಧಿಯನ್ನು ಜ್ಯೋತಿ ಕರ್ಕಿ, ಹತ್ತನೇ ತರಗತಿ ವಿದ್ಯಾರ್ಥಿನಿ, ಬೋಧಿಸಿದಳು. ಈ ಸಂದರ್ಭದಲ್ಲಿ ಸಮಸ್ತ ಗುರುಬಸವ ಶಿಕ್ಷಣ ಸಂಸ್ಥೆಯ ಎಲ್ಲ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
Good morning everyone. ಇವತ್ ಇಂದು ಜನವರಿ ಇಪ್ಪತ್ತೈದು. ಪ್ರತಿ ವರ್ಷದಂತೆ ಈ ವರ್ಷವು ಜನವರಿ ಇಪ್ಪತ್ತೈದನ್ನು ನಾವು ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಆಚರಿಸ್ತೀವಿ, ಹೌದಾ? ಈ ರಾಷ್ಟ್ರೀಯ ಮತದಾರ ದಿನಾಚರಣೆ ಇವತ್ತು ಆಚರಿಸಕ್ಕೆ ಕಾರಣ ಅಂತಂದ್ರೆ, ಜನವರಿ ಇಪ್ಪತ್ತೈದು ಹತ್ತೊಂಬತ್ತು ನೂರ ಐವತ್ತನೇ ವರ್ಷದಂದು ಏನಪ್ಪಾ ಅಂತಂದ್ರೆ ಮತದಾರ ರಾಷ್ಟ್ರೀಯ ಮತದಾರರ ಒಂದು ಮತದಾರ ಒಂದು ಚುನಾವಣಾ ಆಯೋಗವನ್ನ ಜಾರಿಗೆ ತಗೊಂಡ್ಬರಲಾಯಿತು. ಚುನಾವಣಾ ಆಯೋಗ ಜಾರಿಗೆ ಬಂದ ದಿನದ ನೆನಪಿಗಾಗಿ ಪ್ರತಿ ವರ್ಷವೂ ನಾವೇನ್ ಮಾಡ್ತಾ ಇದ್ದೀವಿ? ಮತದಾರ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನ ಯಾವಾಗಿನಿಂದ ಪ್ರಾರಂಭ ಮಾಡಿದ್ರು ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದರಿಂದ ಆಚರಣೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಷ್ಟ್ರಪತಿಗಳು ಪ್ರತಿಭಾ ಪಾಟೀಲ್ರಿದ್ರು. ಅವರು ಅರವತ್ತೊಂದನೇ ಒಂದು ಈ ಒಂದು ಚುನಾವಣಾ ಆಯೋಗದ ದಿನವನ್ನ ಆಚರಣೆ ಮಾಡಬೇಕಾಗಿ ಅವ್ರ ಹತ್ರ ಹೋದಾಗ ಅವ್ರು ಹೇಳಿದ್ರು, ರಾಷ್ಟ್ರೀಯ ದಿನಾಚರಣೆಯನ್ನ ನಾವು ಯಾಕೆ ಮತದಾರ ದಿನಾಚರಣೆ ಅಂತ ಆಚರಿಸಬಾರ್ದು? ನಮ್ಮ ದೇಶದಲ್ಲಿ ಮತದಾರರ ಕೊರತೆ ತುಂಬಾ ಆಗ್ತಾ ಇದೆ, ಎಲ್ಲರೂ ಕೂಡ ಮತದಾನವನ್ನ ಮಾಡ್ತಾ ಇಲ್ಲ. ಮತದಾನದ ಮಹತ್ವ ಮತ್ತು ಮತದಾನ ಯಾಕೆ ಮಾಡ್ಬೇಕು ಅನ್ನೋದನ್ನ ಜನರಲ್ಲಿ ಅರಿವು ಮೂಡಿಸ್ಲಿಕ್ಕೆ ಮತ್ತು ಸಾಕಷ್ಟು ಆ, ಒಂದು ಹದಿನೆಂಟು ವರ್ಷದ ಮೇಲ್ಪಟ್ಟ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಚುನಾವಣೆಯೊಳಗ ಭಾಗವಹಿಸ್ಬೇಕು ಅನ್ನೋ ಒಂದು ಅರಿವು ಮೂಡಿಸೋಕ್ಕೋಸ್ಕರ ಪ್ರತಿ ವರ್ಷವೂ ಜನವರಿ ಇಪ್ಪತ್ತೈದನ್ನ ನಾವು ರಾಷ್ಟ್ರೀಯ ಮತದಾರ ದಿನವನ್ನಾಗಿ ಆಚರಣೆ ಮಾಡೋಣ ಅಂತ ಘೋಷಿಸಿದ್ರು. ಅದಕ್ಕಾಗಿ ನಾವು ಎರಡ್ ಸಾವಿರದ ಹನ್ನೊಂದರಿಂದ ಇವತ್ತಿನ ದಿನದವರೆಗೂ ಇಂದಿನ ದಿನ ಅಂದ್ರೆ ಜನವರಿ ಇಪ್ಪತ್ತೈದನ್ನ ನಾವು ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ವಿಶೇಷ ಅಂದ್ರೆ ಯಾರು ಹದಿನೆಂಟು ವರ್ಷ ಪೂರ್ಣಗೊಳಿಸಿರ್ತಾರೋ ಅವರ ಒಂದು ಹೆಸರು ಏನಾಗ್ತದೆ ಅಂದ್ರೆ ಮತದಾರರ ಪಟ್ಟಿಯೊಳಗ ಸೇರ್ಪಡೆ ಆಗ್ತದೆ. ಇನ್ನು ನೀವು ಮತದಾರ, ನೀವು ಇಲ್ಲಿ ಕೂಡ ನೀವು ಎಷ್ಟೋ ಜನ ಹದಿನೆಂಟು ವರ್ಷ ಆಗಿರ್ತಾವ, P U C second year ಮಕ್ಕಳಿಗೆ ಕೆಲವೊಂದು ಜನ ಹದಿನೆಂಟು ರೀಚ್ ಆಗಿರ್ತೀರಿ, ಹದಿನೆಂಟು ಕಂಪ್ಲೀಟ್ ಆಗಿರ್ತಾವ. ನೀವು ಕೂಡ ಇನ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ ಕಂಪಲ್ಸರಿ ನಿಮ್ಮ ಹೆಸರನ್ನ ಮತದಾರ ಪಟ್ಟಿಯೊಳಗ ನೇಮಕ ಮಾಡ್ಕೋರಿ. ನೀವು ಕೂಡ ವೋಟರ್ I ಡಿಯನ್ನ ಪಡ್ಕೊಬಹುದು, ಸರಿನಾ? ಇದೇ ವಿಶೇಷ. ಹಾಗಾಗಿ ನಾವೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ನಾವು ಭಾರತ ದೇಶದ ಪ್ರಜೆಗಳು ನಮ್ಮ ರಾಷ್ಟ್ರೀಯ ನಾಯಕರನ್ನ ಪ್ರಾಮಾಣಿಕವಾಗಿ ಯಾವುದೇ ಒಂದು ಆಶೆ ಆಮಿಷಕ್ಕೆ ಒ- ಒಳಗಾಗದೆ, ಅಂದ್ರೆ ಹಣ, ಆಸ್ ಮತ್ತು ಒಂದು ಸರಾಯಿ, ಹೌದಾ, ಮತ್ತು ಸೀರೆ, ಅವು ಇವು ಏನಪ್ಪಾ ಅಂದ್ರೆ ಓಟ್ ಟೈಮ್ನಾಗ, ಎಲೆಕ್ಷನ್ ಟೈಮ್ನಾಗ ಬಂದು ನಮ್ಗ ಆಸೆ ತೋರಿಸ್ತಾರ. ಅವು ಯಾವುದೇ ಒಂದು ಆಶೆ ಆಮಿಷಕ್ಕೆ ಒಳಗಾಗದೆ ನಾವು ಪ್ರಾಮಾಣಿಕವಾಗಿ ಒಳ್ಳೆಯ ನಾಯಕನನ್ನ, ಅಂದ್ರೆ ಉತ್ತಮ ನಾಯಕನನ್ನ ನಾವು ಆಯ್ಕೆ ಮಾಡುವಲ್ಲಿ ನಮ್ಮ ಪಾತ್ರ ಕೂಡ ಬಹಳ ಮಹತ್ವದಾಗಿರ್ತದ. ಇನ್ನು ನೀವು ಕೆಲವ್ರು ಹೇಳ್ಬೋದು, ಮೇಡಮ್ ನಮ್ದು ಏನೋ ಹದಿನೆಂಟು ವರ್ಷ ಆಗಿಲ್ಲ, ನಮ್ದೇನ್ ಪಾತ್ರ ರೀ? ಅಲ್ರಿ, ನಿಮ್ಮ ಮನ್ಯಾಗ ನಿಮ್ಮ ಅಕ್ಕ, ಅಣ್ಣ, ತಂದೆ, ತಾಯಿ ಅವರೆಲ್ಲ ಕೂಡ ವೋಟ್ ಮಾಡುವಂಥವ್ರು. ಅವರಿಗೆ ನೀವು ಮಾರ್ಗದರ್ಶನ ಮಾಡ್ಬೇಕು, ಅವ್ರಿಗೆ ಹೇಳ್ಬೇಕು ಏನು ನಾವು ನಮ್ಮ ದೇಶ ಉತ್ತಮ ರೀತಿಯಾಗಿ ಬೆಳಿಬೇಕು ಅಂತಂದ್ರೆ, ಉತ್ತಮ ರೀತಿಯಾಗಿ ತಯಾರಾಗ್ಬೇಕಂದ್ರೆ ನಾವು ಮೊದಲು ಉತ್ತಮ ನಾಯಕನನ್ನ ಆಯ್ಕೆ ಮಾಡ್ಬೇಕು ಅಂತ ನೀವು ಕೂಡ ಅವರಿಗೆ ಅವೇರ್ನೆಸ್ ಮಾಡ್ಬೇಕು. ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಫಂಡಮೆಂಟಲ್ ರೈಟ್. ಅದು ನಾವೆಲ್ಲ ಚಾಚು ತಪ್ಪದೆ ಮಾಡಬೇಕು. ಅದಕ್ಕೆ ನಾವಿವತ್ತು ಮತದಾರರ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಈಗ ಒಂದು ಪ್ರಮಾಣ ವಚನವನ್ನು ಮಾಡ್ತಾ ಇದ್ದೀವಿ, ಪ್ರತಿಜ್ಞೆಯನ್ನ ತಗೊಳ್ತಾ ಇದ್ದೇವೆ. ಆ ಪ್ರತಿಜ್ಞಾ ವಿಧಿಯನ್ನ ಜ್ಯೋತಿ ಕರ್ಕಿ ನೆರವೇರಿಸಲಿದ್ದಾಳೆ. ನೀವೆಲ್ಲರೂ ಕೂಡ ನಿಮ್ಮ ಬಲಗೈಯನ್ನ ಮುಂದೆ ಚಾಚ್ರಿ. ಎಡಗಾಲಲ್ರಿ?
ಪ್ರತಿಜ್ಞಾವಿಧಿ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆ ಎಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯದಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. Hands down.